ಫ್ರೆಂಡ್ಸ್, ಸಮ್ಮರ್ ಸ್ಟಾರ್ಟ್ ಆಗಿದೆ, ತುಂಬಾ ಹೊರಗಡೆ ಬಿಸಿಲಿದೆ. ಸೊ ಈ ಒಂದು ಸಮ್ಮರಲ್ಲಿ ನಾವು ದೇಹನ ತಂಪಾಗಿ ಇಟ್ಕೊಳ್ಬೇಕಂತಂದರೆ ಏನನ್ನು ಸೇವಿಸಿದ್ರೆ ತಂಪಾಗಿರತ್ತೆ ಅನ್ನೋದ್ರ ಬಗ್ಗೆ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದೇ ಬಾರ್ಲಿ. ಬಾರ್ಲಿ ನೀರು ದೇಹಕ್ಕೆ ಉತ್ತಮ. ಡಿಹೈಡ್ರೇಷನ್ ಉಂಟಾದಾಗ ಬಾರ್ಲಿ ನೀರು ಕುಡಿದ್ರೆ ಇನ್ನೂ ಒಳ್ಳೆಯದು. ಅಷ್ಟೇ ಅಲ್ಲ, ಇದರಿಂದ ಸುಮಾರು ಲಾಭಗಳಿದೆ. ಬಾರ್ಲಿಯಲ್ಲಿರುವ ಬೀಟಾ ಗ್ಲೂಕೋಸ್ ಅಂಶ ದೇಹದಲ್ಲಿನ ವಿಷ ಅಂಶವನ್ನು ಹೊರಹಾಕತ್ತಂತೆ. ಮೂತ್ರದ ಸೋಂಕು ಹೋಗೋವರೆಗೂ ಪ್ರತಿದಿನ ಖಾಲಿ ಹೊಟ್ಟೆಯಲ್ಲಿ ಬಾರ್ಲಿ ನೀರು ಕುಡಿಯೋದು ತುಂಬ ಒಳ್ಳೆಯದಂತ ಹೇಳ್ತಾರೆ. ಅಜೀರ್ಣ, ಗ್ಯಾಸ್ಟ್ರಿಕ್ ಹಾಗೂ ಉಷ್ಣದಿಂದ ಆಗೋ ಸಮಸ್ಯೆಗೂ ಕೂಡ ಬಾರ್ಲಿ ನೀರು ಒಳ್ಳೆಯದು. ಮಲಬದ್ಧತೆ, ಬೇದಿ ಸಮಸ್ಯೆ ಇದ್ದರೆ ಬಾರ್ಲಿ ನೀರು ಸೇವಿಸಬಹುದು. ದೇಹದಲ್ಲಿರೋ ಬೇಡದ ಕೊಬ್ಬಿನಾಂಶನ ಕರಗಿಸುತ್ತೆ ಮತ್ತು ತೂಕವನ್ನು ಇಳಿಸ್ಕೊಳ್ಳೋದಕ್ಕೆ ಇದು ತುಂಬಾ ಉಪಯೋಗಕಾರಿಯಂತೆ. ಪ್ರತಿದಿನ ಬಾರ್ಲಿ ನೀರು ಕುಡಿಯೋದ್ರಿಂದ ಕಿಡ್ನಿ ಸ್ಟೋನು ನಿಧಾನವಾಗಿ ಕರಗತ್ತೆ ಅಂತ ಹೇಳಲಾಗ್ತಿದೆ. ಅತಿಸಾರದಿಂದ ಬಳಲ್ತಿರೋರಿಗೆ ತಕ್ಷಣವೇ ಒಂದು ಲೋಟ ಬಾರ್ಲಿ ನೀರನ್ನು ಕುಡಿಯೋದರ ಮೂಲಕ ಅದನ್ನು ಕಡಿಮೆ ಮಾಡ್ಬೋದು. ಮತ್ತು ಬಾರ್ಲಿ ನೀರು ಕುಡಿಯೋದ್ರಿಂದ ನಮ್ಮ ಚರ್ಮದ ಕಾಂತಿ ಕೂಡ ಹೆಚ್ಚಾಗತ್ತಂತೆ.